ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮುಖ್ಯ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆದ ಘಟನೆ ಖಂಡಿಸಿ ಭಾಲ್ಕಿಯಲ್ಲಿ ಬೃಹತ್ ಪ್ರತಿಭಟನೆ ಭಾಲ್ಕಿ ತಾಲೂಕಿನ ಎಲ್ಲ ದಲಿತ ಹಿತಚಿಂತಕರು ಸಮುದಾಯ ಮತ್ತು ಪ್ರಗತಿಪರ ಸಂಘಟನೆಯ ಹೋರಾಟಗಾರರ ನೇತೃತ್ವದಲ್ಲಿ ಭಾಲ್ಕಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಪಾಲ್ಗೊಂಡಿದ್ರು ಇತ್ತೀಚೆಗೆ ಇದೇ ದಿನಾಂಕ ಅಕ್ಟೋಬರ್ ಆರರಂದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರುವ ಬಿಆರ್ ಗವಾಯಿಯವರ ಮೇಲೆ ವಿಚಾರಣೆ ವೇಳೆ ವಕೀಲನಾದ ರಾಕೇಶ್ ಕಿಶೋರ್ ವ್ಯಾಪ್ತಿ ಶೂ ಎಸೆದ ಘಟನೆ ಮಾಡಿದ್ದಾನೆ ಒಬ್ಬ ದೇಶದ್ರೋಹಿ ಈ ಕೆಟ್ಟ ವಕೀಲನಾಗಿದ್ದಾನೆ ಇವನನ್ನ ಭಾರತ ದೇಶಕ್ಕೆ ಈತ ಕೆಟ್ಟ ಹೆಸರು ತರುತ್ತಿದ್ದಾನೆ ಎಂದು ಹೋರಾಟಗಾರರು ಕಿಡಿಕಾರಿದ್ದಾರೆ ಇಂತಹ ದುಷ್ಟ ವಕೀಲನಿಂದ ದೇಶಾದ್ಯಂತ ತೀವ್ರ ಖಂಡನೆಗೆ ಕಾರಣವಾಗಿದೆ ಇನ್ನು ಈ ಘಟನೆಯ ವಿರುದ್ಧವಾಗಿ ಬಾಲ್ಕಿಯ ದಲಿತ ಸಮುದಾಯದ ಹಿತಚಿಂತಕರು ಯುವಕರು ಮತ್ತು ಎಲಿ ಎಲ್ಲ ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಪ್ರತಿಭಟನೆ ನಡೆಸಿದವು ಪ್ರತಿಭಟನಾಕಾರರು ಈ ಕೃತ್ಯವನ್ನು ಅಕ್ಷಮ್ಯ ಅಪರಾಧ ಎಂದು ಖಂಡಿಸಿದ್ದಾರೆ ಅಪರಾಧಿಗೆ ಕಠಿಣ ಶಿಕ್ಷೆ ನೀಡಿ ಅವನನ್ನ ದೇಶದಿಂದ ಗಡೀಪಾರು ಮಾಡಿ ಎಂದು ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರಕ್ಕೆ ಮನವಿ ಮತ್ತು ಎಚ್ಚರಿಕೆ ಮುಖಾಂತರ ತಿಳಿಸಿದ್ದಾರೆ ಇನ್ನು ಘಟನೆಯ ಹಿಂದಿರುವ ಸಂವಿಧಾನ ವಿರೋಧಿ ಶಕ್ತಿಗಳ ವಿರುದ್ಧ ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ ಕೆಲ ಗಂಟೆಗಳ ಕಾಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರೋತ್ಸಾಹ ಭರಿತವಾಗಿ ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯನ್ನು ಆರಂಭಿಸಿದರು ಜೈ ಭೀಮ್ ಸಂವಿಧಾನಕ್ಕೆ ಸ್ಪರ್ಶ ಮಾಡಿದವರಿಗೆ ಕ್ಷಮೆಯಿಲ್ಲ ನ್ಯಾಯಕ್ಕಾಗಿ ಹೋರಾಟ ಮುಂದುವರಿಯುತ್ತದೆ ಎಂಬ ಘೋಷಣೆಗಳ ನಡುವೆ ಗಾಂಧಿ ಚೌಕ್ ಬಸವೇಶ್ವರ್ ಚರ್ಕ್ ಸರ್ಕಲ್ ಮೂಲಕ ತಹಶೀಲ್ದಾರ್ ಕಚೇರಿಯವರಿಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತು ಅಲ್ಲಿಗೆ ತಲುಪಿದ ನಂತರ ಪ್ರತಿಭಟನಾಕಾರರು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯವರ ಮೇಲಿನ ದಾಳಿ ಕೇವಲ ವ್ಯಕ್ತಿಯ ಮೇಲಿನ ಅಪಮಾನವಲ್ಲ ಅದು ಭಾರತದ ಸಂವಿಧಾನ ಮತ್ತು ಪ್ರಜಾತಂತ್ರದ ಮೇಲಿನ ದಾಳಿ ಎಂದು ಉಲ್ಲೇಖಿಸಿ ಅಪರಾಧಿಗೆ ತಕ್ಷಣ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಲಾಯಿತು ಪ್ರತಿಭಟನೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಮಾಜದ ಮುಖಂಡರಾದ ಶಿವಕುಮಾರ್ ಮೇತ್ರೆ ಮತ್ತು ಪ್ರಶಾಂತ್ ಕೋಟಿಗೆರೆಯವರು ಪ್ರತಿಭಟನಾಕಾರರು ಎಲ್ಲರೂ ಕೂಡ ಮಾತನಾಡಿದರು ಇಂತಹ ಸಂವಿಧಾನ ದ್ರೋಹಿ ಕೃತ್ಯಗಳು ದೇಶದ ನ್ಯಾಯಾಂಗದ ಗೌರವವನ್ನು ಹಾಳು ಮಾಡುವ ಕೆಲಸ ಆಗುತ್ತದೆ ಸರ್ಕಾರವು ತಕ್ಷಣ ಕ್ರಮ ಕೈಗೊಂಡು ನ್ಯಾಯದ ಶಕ್ತಿ ಉಳಿಸಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ ಪ್ರತಿಭಟನೆಯಲ್ಲಿ ಪ್ರಮುಖ ಪ್ರಮುಖರಾದ ರಾಜ್ಕುಮಾರ್ ಮೋರೆ ಸಿದ್ಧಾರ್ಥ ಪ್ಯಾಗೆ ಭೀಮಾರ್ಮಿ ಭಾಲ್ಕಿ ತಾಲೂಕು ಅಧ್ಯಕ್ಷರು ಗಗನ್ ಫೋಲೆ ದಲಿತ ಮುಖಂಡರು ಭಾಲ್ಕಿ ಪ್ರದೀಪ್ ಮೋರೆ ಯುವ ಮುಖಂಡರು ದಲಿತ ಸಮುದಾಯ ಭಾಲ್ಕಿ ರಮೇಶ್ ಬೆಲ್ದಾರ್ ವಿಶ್ವನಾಥ್ ಮೋರೆ ಜೈಪಾಲ್ ಬೋರಾಳೆ ವಿಲಾಸ್ ಅರ್ಜುನ್ ಮೋರೆ ಅಶೋಕ್ ಗಾಯಕ್ವಾಡ್ ಮತ್ತು ಇತರೆ ಇನ್ನ ಅನೇಕ ಪ್ರಗತಿಪರ ಮುಖಂಡರು ಯುವಕರು ಮತ್ತು ಹೋರಾಟಗಾರರು ತಮ್ಮ ಮಾತಿನಲ್ಲಿ ಆ ಒಂದು ಘಟನೆ ಖಂಡಿಸಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ಒಂದು ಅವಮಾನ ಮಾಡಿದಕ್ಕಾಗಿ ನಾವು ಖಂಡಿಸ್ತೇವೆ ಮತ್ತು ರಾಕೇಶ್ ಏನು ನಿಧಾನ ಅವನಿಗೆ ಗಡಿಪಾರು ಮಾಡಬೇಕು ಜೀವವಾದಿ ಶಿಕ್ಷೆಯನ್ನು ವಿಧಿಸಬೇಕು ಈ ಸಂವಿಧಾನಕ್ಕೆ ಅವಮಾನ ಮಾಡಿದನೆ ಈ ಸಂವಿಧಾನ ಕಲ್ಲ ಇಡೀ ದೇಶಕ್ಕೆ ಅವಮಾನ ಮಾಡಿದಂತ ನಾವು ನಮಗೆ ಖಂಡಿಸ್ತೇವೆ ಮತ್ತು ಅನಿಲ್ ಮಿಸ್ರಾಂಬ್ ಏನು ಬಾಬಾ ಸಾಹೇಬ್ರು ಕಾರ್ಯದಾಗ ಏನು ಹೀಗಾಗಿ ಮಾತಾಡಿದ್ದಾನ ಅವನಿಗೆ ಮಾತ್ರ ಏನಪ್ಪಾ ಅಂದರೆ ಸಜಾ ಆಗಬೇಕು ಅವನಿಗೆ ಅವ್ನಿಗೆ ಏನಪ್ಪ ಅಂದರೆ ಈ ದೇಶದಿಂದ ಗಡಿಪಾರು ಮಾಡಬೇಕು ಒಂದು ವೇಳೆ ಅವ್ನು ಮತ್ತೆ ಬಾಯ್ಬೇಕಾದ್ರೆ ಇಡೀ ದೇಶದಾಗ ಅಲ್ಲೋ ಕಲ್ಲೋ ಆಯ್ತದಂಬ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ

ಪ್ರಜಾಮತ ನ್ಯೂಸ್ ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ